ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಯಾವ ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂತಹ ಸರ್ವ ಜೀವಿಗಳಿಗೆ ರಕ್ಷಣೆಯನ್ನ ಮಾಡ್ತಿರ್ತಕ್ಕಂತಹ ಮಾಯಿ ಮಕ್ಕನಾಪುರದಲ್ಲಿ ವಾಸವಾಗಿ ನೆಲೆಸಿರ್ತಕ್ಕಂತಹ ಶ್ರೀ ಗೌರಿ ಸೋಮಲಿಂಗೇಶ್ವರರ ಕರ್ತೃಗದ್ದಿಗೆಗೆ ಕೂಡ ನನ್ನ ಅನಂತ ಭಕ್ತಿಯಿಂದ ಹಣೆ ಹೆಚ್ಚಿ ನಮಸ್ಕರಿಸಿ, ಯಾವ ಮಾನವರುದ್ಧಾರಕ್ಕಾಗಿ ಮರ್ತೆ ಕಿಳಿದು ಬಂದಿರತಕ್ಕಂತಹ
ಹೌದ್ರಿಪ್ಪ
ಸಾವಿರ ಕಂಬಳಿಯ ಸರ್ದಾರ್ನಾಗಿರ್ತಕ್ಕಂತಹ ಮೂಲಪೀಠ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮುತ್ತಿನ ಗದ್ಗೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಶ್ರೀ ಯೋಗಿ ಅಮೋಘ ಸಿದ್ದೇಶ್ವರರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ನನ್ನ ಅನಂತ ಭಕ್ತಿಯಿಂದ ನತಮಸ್ತಕನಾಗಿ, ಯಾವ ಬಸವನ ಬಾಗೇವಾಡಿಯ ದಿವ್ಯ ಜ್ಯೋತಿಗಳಾಗಿರ್ತಕ್ಕಂತಹ
ಹೌದು ಹೌದು ಹೌದು. ಯಾರಿಪ್ಪ?
ಮಧುವರಸ ಮಾದಲಾಂಬಿಕೆಯ ಗರ್ಭದಲ್ಲಿ ಜನಿಸಿ ಕೂಡಲದಲ್ಲಿ ಶಿಕ್ಷಣವನ್ನು ಕಲಿತು ಕಲ್ಯಾಣದಲ್ಲಿ ಕ್ರಾಂತಿಯನ್ನು ಮಾಡಿ ಲಕ್ಷದ ಮೇಲೆ 96,000 ಗಣಂಗಗಳಿಗೆ ಅನ್ನವನ್ನು ನೀಡಿ ಅಜ್ಞಾನಿಗಳಿಗೆ ಜ್ಞಾನದ ಮಾರ್ಗವನ್ನು ತೋರಿ ಜ್ಞಾನಿಗಳಿಗೆ ಮೋಕ್ಷದ ದಾರಿಯನ್ನು ತೋರಿರ್ತಕ್ಕಂತಹ ವಿಶ್ವಗುರು ಜಗಜ್ಯೋತಿ ಭಕ್ತಿ ಭಂಡಾರಿ ಶ್ರೀ ಬಸವೇಶ್ವರರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ನನ್ನ ಅನಂತ ಭಕ್ತಿಯಿಂದ ಹಣಿ ಹಚ್ಚಿ ನಮಸ್ಕರಿಸಿ
ಹೌದು ಹಾ ಹಾ ಹೌದು ಹೌದು. ಯಾರಿಪ್ಪ? ನಮಸ್ಕರಿಸಿ
ಇವತ್ತಿನ ದಿವಸ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಪುಣ್ಯ ಭೂಮಿ ಎನಿಸಿಕೊಂಡಿರ್ತಕ್ಕಂಥ
ಹೌದು ಹೌದು.
ಬಳ್ಳಾವೂರ ಗ್ರಾಮದಲ್ಲಿ ವಾಸವಾಗಿ ನೆಲೆಸಿರ್ತಕ್ಕಂಥ ಮಹಿಮಾ ಪುರುಷನಾಗಿರ್ತಕ್ಕಂಥ ಸಿದ್ಧಿ ಪುರುಷನಾಗಿರ್ತಕ್ಕಂತಹ ನೊಂದ ಭಕ್ತರ ಕಣ್ಣೀರ ಒರೆಸುವುದಕ್ಕಾಗಿ ನೆಲೆಯೂರಿ ನಿಂತಿರ್ತಕ್ಕಂಥ ಶ್ರೀ ಶ್ರೀ ಬೀರಲಿಂಗೇಶ್ವರ ಕರ್ತೃಗದಿಗೂ ಕೂಡ ನನ್ನ ಭಕ್ತಿಯಿಂದ ಹಣಿ ಹೆಚ್ಚಿ ನಮಸ್ಕರಿಸಿ
ಹೌದು ನಮಸ್ಕರಿಸಿ.
ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಜ್ಞಾನ ದಾಸೋಹ ಮೂರ್ತಿಯಾಗಿರ್ತಕ್ಕಂತಹ ಕಲಿಯುಗದೊಳಗೆ ಪವಾಡ ಪುರುಷರಾಗಿ ಬಂದಿರತಕ್ಕಂಥ ಶ್ರೀ ಸಿದ್ಧರತ್ನ ಶ್ರೀ ಮದಗೊಂಡ ಮಹಾರಾಜರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ನನ್ನ ಅನಂತ ಭಕ್ತಿಯಿಂದ ಹಣಿ ಹಚ್ಚಿ ನಮಸ್ಕರಿಸಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಶಿವಪಾರ್ವತಾದೇವಿಯ ಸ್ವರೂಪದಲ್ಲಿ ಬಂದು ಕೂತಿರ್ತಕ್ಕಂಥ ನನ್ನ ತಂದೆ ತಾಯಿಯ ಬಳಗಕ್ಕೂ, ಅಣ್ಣ ಬಸವೇಶ್ವರನ ಸ್ವರೂಪದಲ್ಲಿ ಬಂದು ಕೂತಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ಬಸವಣ್ಣನ ಸ್ವರೂಪದಲ್ಲಿ ಆಗಿರ್ತಕ್ಕಂಥ ಅಣ್ಣ ತಮ್ಮಂದಿಯರಿಗೂ, ಅಕ್ಕ ಮಹಾದೇವಿಯ ಸ್ವರೂಪದಲ್ಲಿ ಬಂದು ಕೂತಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರ ಬಳಗಕ್ಕೂ, ಪರಸ್ಥಳದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೂ ಮತ್ತು ನನ್ನ ಆತ್ಮೀಯ ಅಭಿಮಾನಿಗಳಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಯಾರಿಪ್ಪ? ನಮಸ್ಕರಿಸಿ. ಹೌದು.
ಇವತ್ತಿನ ದಿವಸ ಒಂದು ಮಾತು ನೆನಪಿಗೆ ಬರ್ತದ ನನಗೆ.
ಎಂತ ಮಾತು ಬರ್ತದ್ರಿಪ್ಪ?
ಒಂದು ಮಾತು ಏನದಪ್ಪ ಅಂತ ಕೇಳಿದ್ರ,
ಏನಾದ್ರಿಪ್ಪ ಮಾತ?
ಏಪಿ ಮನುಷ್ಯನಾದ ಬಳಕ ನಾವು ಮೂರು ಮಾತುಗಳನ್ನು ನೆನಪಿಗೆ ಹಿಡ್ದೇವು ಅಂತಂದ್ರ ನಾವು ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಅದು.
ಹೌದ್. ಎಂತ ಮಾತ್ರಿಪ್ಪ ಮೂರು?
ಆ ಮೂರು ಮಾತುಗಳು ಯಾವ್ಯಾವಪ್ಪ ಅಂತ ಕೇಳಿದ್ರ,
ಯಾವ್ಯಾವ್ರಿಪ್ಪ ಮಾತ?
ನಾವು ಒಂದನೇ ಮಾತು ಏನದಂತ ಕೇಳಿದ್ರ, ಕರೆದ್ರು ಹೋಗಬಾರದು.
ಹೌದು ಹೌದು.
ಇದು ಒಂದನೇ ಮಾತ.
ಒಂದನೇ ಮಾತ.
ನಮ್ಮನ್ನ ಯಾರಾದ್ರೂ ಕರೆದ್ರು ಅಂದ್ರೆ ನಾವು ಹೋಗಬಾರದು, ಇದು ಒಂದನೇ ಮಾತ.
ಒಂದನೇ ಮಾತ.
ಇನ್ನು ಎರಡನೇ ಮಾತು ಏನದಪ್ಪ ಅಂತ ಕೇಳಿದ್ರ,
ಏನಾದ್ರಿಪ್ಪ?
ನಾವು ಕರೆದರೆ ಹೋಗಬೇಕು.
ಹೌದು ಹೌದು.
ಇದು ಎರಡನೇ ಮಾತ.
ಎರಡನೇ ಮಾತ.
ಇನ್ನು ಮೂರನೇ ಮಾತು ಏನದಪ್ಪ ಅಂತ ಕೇಳಿದ್ರ, ನಮಗ ಬರೇ ಗುರುತಾದ್ರೆ ನಾವು ಹೋಗಬೇಕು.
ಏನಾದ್ರಿಪ್ಪ? ಹೌದು ಹೌದು.
ಅಂದ್ರೆ ಈ ಮೂರು ಮಾತು ಹಿಂಗಂದ್ರೆ ಏನಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ ಇದು ಮಾತಿನ ವಿಸ್ತಾರಣ?
ಒಂದನೇ ಮಾತು ಕರೆದ್ರು ನಾವು ಎಲ್ಲಿಗೆ ಹೋಗಬಾರ್ದಪ್ಪ ಅಂತ ಕೇಳಿದ್ರ, ಅನ್ಯಾಯ, ಅನಿತ್ಯ, ಅಧರ್ಮ ಅಂತಕ್ಕಂಥದ್ದು.
ಹೌದು. ಹೌದು ಹೌದು.
ನ್ಯಾಯದ ಕೆಲಸ ಬಿಟ್ಟು ಅನ್ಯಾಯದ ಕೆಲಸದ ಕಡೆ ದಾರುದ ಅಂಗಡಿಗೆ ಹೊತ್ತು ಮುನಿಗೆ ದಾರು ಕುಡಿಲಾಕ, ಇಸ್ಪೇಟ್ ಆಡಾಕ, ಮಟ್ಕ ಆಡಾಕ, ಯಾರನ್ನಾರ ಹೊಡಿಲಕ್ಕ ಬಡಿಲಕ್ಕ ಕರ್ಕೊಂಡು ಹೋಗ್ತಿರ್ತಾರಲ್ಲ, ಇಂತಲ್ಲಿ ಕರೆದ್ರು ಹೋಗಬಾರ್ದು.
ಹೋಗಬಾರದು. ಹಾ ಹಾ. ಹೌದು.
ಇದು ಒಂದನೇ ಮಾತು.
ಒಂದನೇ ಮಾತ.
ಇನ್ನು ಎರಡನೇ ಮಾತು ಏನದಪ್ಪ ಅಂತ ಕೇಳಿದ್ರ,
ಏನಾದ್ರಪ್ಪ ಎರಡನೇ ಮಾತ?
ನಾವು ಕರೆದರೆ ಹೋಗಬೇಕು.
ಹೌದು.
ನಾವು ಕರೆದ್ರೆ ಎಲ್ಲಿ ಹೋಗಬೇಕಪ್ಪ ಅಂತ ಕೇಳಿದ್ರ,
ಎಲ್ಲಿ ಹೋಗ್ಬೇಕ್ರಿಪ್ಪ?
ಒಬ್ಬ ಮನುಷ್ಯ ತಮ್ಮ ಮನೆ ಒಳಗ ವೈಯಕ್ತಿಕ ಕಾರ್ಯಕ್ರಮ ಇಟ್ಕೊಂಡಿರ್ತಾನ ನೋಡು, ಆ ಕಾರ್ಯಕ್ರಮದಾಗ ನಮಗ ಆಹ್ವಾನ ಕೊಟ್ರನೆ, ನಮಗ ಬಾ ಅಂತ ಹೇಳಿದ್ರನೆ ನಾವು ಅಲ್ಲಿಗೆ ಹೋಗಬೇಕು.
ಹೌದು.
ಇದು ಕರೆದ್ರೆ ಹೋಗಬೇಕು, ಎರಡನೇ ಮಾತ.
ಎರಡನೇ ಮಾತ.
ಇನ್ನು ಮೂರನೇ ಮಾತು ಒಂದು ಏನದಪ್ಪ ಅಂತ ಕೇಳಿದ್ರೆ, ನಮಗ ಗುರುತಾದ್ರೆ ಹೋಗಬೇಕು ಅಂತಕ್ಕಂಥ ಮಾತು ಏನದಲ್ಲ, ಯಾರಾದರೂ ಲಿಂಗೈಕ್ಯ ಆದಾಗ ಅಂತ್ಯ ಸಂಸ್ಕಾರ ಮಾಡುವ ಸಲುವಾಗಿ ಅದನ್ನು ನಮಗೆ ಯಾರು ಕರಿಬೇಕಾಗಿಲ್ಲ, ಯಾರು ಬಾ ಅಂತ ಹೇಳಬೇಕಾಗಿಲ್ಲ, ಬರೇ ಗುರುತಾದ್ರೆ ಹೋಗಬೇಕು.
ಹೌದು. ಹೌದು ಹೌದು. ಹಾ ಹಾ.
ಇದು ಮೂರನೇ ಕಾರ್ಯಕ್ರಮ.
ಹೌದು.
ಈಗ ಏನಿಲ್ಲ ಕಾರ್ಯಕ್ರಮ ನಡೆದೈತಿ ನೋಡು, ಸತ್ಸಂಗದ ಸೇವಾ.
ಸೇವಾ.
ಈ ಕಾರ್ಯಕ್ರಮಕ್ಕೆ ಯಾರು ಬಾ ಅಂತೇಳಿ ಕರಿಬೇಕಾಗಿದ್ದು ಏನೂ ಅವಶ್ಯಕತೆ ಇಲ್ಲ.
ಇಲ್ಲ.
ಇದು ಕಾರ್ಯಕ್ರಮ ನಮ್ಮದು.
ಹೌದು ಹೌದು.
ಇಲ್ಲಿ ನಾವು ಬರಬೇಕಾಗ್ಯದ, ನಾವು ಮಾಡ್ಬೇಕಾಗ್ಯದ, ಇದು ನಮ್ಮದು ಅಂತೇಳಿ ಯಾವಾಗ ನಾವು ತಿಳ್ಕೊಂಡು ಹೋಗ್ತೇವೆ ನೋಡು, ಅವತ್ತೇ ಜಗತ್ತದೊಳಗೆ ನಮಕ್ಕಿಂತಲೂ ದೊಡ್ಡವರು ಇನ್ನೊಬ್ರು ಯಾರೂ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಇವತ್ತಿನ ದಿವಸ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನನ್ನ ಆತ್ಮೀಯ ಬಂಧುಗಳೇ.
ಅದಕ್ಕ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು, ಕಮಿಟಿಯ ಹಿರಿಯರಾಗಿರ್ತಕ್ಕಂಥವ್ರು ಅಣ್ಣಾರು ಬಹಳ ಸುಂದರವಾಗಿರ್ತಕ್ಕಂಥ ವಿಷಯ ಮತ್ತು ಆಧ್ಯಾತ್ಮದ ಜೀವಿ ರಾಮಾಯಣ ಮಹಾಭಾರತವನ್ನು ಬಹಳ ಸ್ಪಷ್ಟವಾಗಿ ಅವರ ಹೆಸರೇನ್ರಿ? ರಾಮು ಅಂತೇಳಿ, ರಾಘು. ನೋಡ್ರಿ, ಎಲೆ ಮರೆ ಕಾಯಿ ಅಂತೆ ಜನರಿಗೆ ತಮ್ಮದು ಏನೂ ತಿಳಿಸಿಕೊಟ್ಟಿಲ್ಲ, ಕರೆ ಬಂದ್ ನಿಂತು ಮಾತಾಡಕತ್ರು ಅಂದ್ರ ಸ್ಪಷ್ಟವಾಗಿ ರಾಮಾಯಣ ಮಹಾಭಾರತ ಅಂತಕ್ಕಂಥದ್ದು ಏನೇನು ವಿಷಯ ಐತಿ ಅಂತಕ್ಕಂಥದ್ದು ಪದೇ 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 ಹಾಳಿ ತಿರುವಿಟ್ಟಂಗ ಬಿಚ್ಚಿಡ್ತಾರ ಅಂತ ಅನುಭಾವಿಗಳದಾರ.
ಅದಾರ ಸರ್, ಅದಾರ.
ಆದ್ರೆ ಇವತ್ತು ಏನ್ ಹೇಳಿದ್ರು ಅಂತ ಕೇಳಿದ್ರ, ಬಾಗೇವಾಡಿ ಮುದುಕಣ್ಣ ಮಾಸ್ತರ್ ಅವರು ಬಳ್ಳಾವೂರು ಗ್ರಾಮಕ್ಕ ಇವತ್ತು ಕಾರ್ಯಕ್ರಮಕ್ಕೆ ಬಂದಾರ.
ಏನ್ ಹೇಳಿದ್ರಿಪ್ಪ?
ಈ ಹಿಂದಕ್ಕೊಮ್ಮೆ ಬಂದು ಮಾತಾಡಿದ್ರು, ಒಂದು ವಿಷಯ ಮಾತಾಡಿದ್ರು, ಅದೇ ವಿಷಯನೇ ಇವತ್ತು ಪ್ರಸ್ತಾಪನೆಯನ್ನು ಮಾಡಬೇಕು ಅಂತೇಳಿ ಸ್ಪಷ್ಟವಾಗಿ ಅದನ್ನೇ ಮಾತಾಡಬೇಕು ಅಂತ ಕರೆದಾರ.
ಹೌದು ಹೌದು.
ಯಾಕಂದ್ರೆ ಈಗ ಒಂದ್ 4-5 ವರ್ಷ ಆಗಿರ್ಬೇಕು ನಾವು ಇಲ್ಲಿ ಬಂದು ಒಂದು ಸಂದರ್ಭದಾಗ ಬಂದು ಮಾತಾಡಿದ್ದೇವೆ. ಅದೇ ಮಾತನ್ನ ಹೇಳ್ಬೇಕು ಅಂತೇಳಿ ಯಾವಾಗ ಕೇಳ್ಯಾರಪ್ಪ ಅಂದ ಬಳಕ ಎಲ್ಲಾರು ದಯವಿಟ್ಟು ಶಾಂತ ರೀತಿಯಿಂದ ಕೂತು ಕೇಳ್ರಿ. ಇವತ್ತ ಅವ್ರು ಹೇಳಿದಂಗೆ ನಡೀತದ.
ಹೌದು.
ಈ ಗುರುನಾಥನ ಸೇವಾದಾಗ ನೀವು ತೊಡಕೊಂಡಿದ್ದೆ ಕರೆ, ಆದ್ರೆ ನಿಮ್ಮ ಸಂಸಾರದೊಳಗೆ 365 ದಿನಗಳಲ್ಲಿ ಬಂಧನ ಬಂದ್ರ ಕಿತ್ತಿ ಒಗೆಯುವಂತ ಕೆಲಸ ಯಾರಾದ್ರೂ ಮಾಡ್ತಿದ್ರ ಶ್ರೀ ಲಿಂಗ ಮೀರಾಣ ದೇವರ ಅಂತೇಳಿ ಇವತ್ತಿನ ಸಭಾದೊಳಗೆ ಕೈ ಎತ್ತಿ ಹೇಳುವಂತ.